ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ ಸರ್.
ತಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ವೀರಭದ್ರಯ್ಯ.
ಹ್ಮ್ ಹ್ಮ್
ನಮ್ಮ ತಂದೆ ಹೆಸರು ರುದ್ರಯ್ಯ, ಹೋರಿ ರುದ್ರಯ್ಯ.
ಹಾ
ನನ್ನ ತಂದೆಯರು ತೀರ್ಕೊಂಡ್ಮೇಲೆ ನನ್ನ ಹೋರಿ ವೀರಭದ್ರಯ್ಯ ಅಂತ ಕರೀತಾರೆ.
ಹ್ಮ್ ಹ್ಮ್
ರಾಮನಗರ ಟೌನು, ರಾಮನಗರ ಅರ್ಚಕರಹಳ್ಳಿ, ಐಜೂರು ಪೋಸ್ಟು, ರಾಮನಗರ ಜಿಲ್ಲೆ.
ಹ್ಮ್ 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 ಸರ್, ಇದು ಎಷ್ಟು ವರ್ಷದಿಂದ ನೀವು ಈ ಹೋರಿ ಸಾಕಾಣಿಕೆ ಮಾಡ್ತಾ ಇದ್ರಿ ಸರ್?
ಸರ್ ಹೋರಿ ನಮ್ಮ ತಾತಿರು ಸಾಕಿದ್ರು.
ಹಾ ಹಾ
ಹೋರಿ ಸಾಕಿರಲ್ಲ, ಅವ್ರಿಗೆ ಎತ್ತು ದನ ಅಂತ ಸಾಕೊಂಡಿದ್ರು.
ಹಾ ಹಾ
ಅವರು ನಮ್ಮ ತಾತಿರು ಬಿಟ್ಮೇಲೆ ನಮ್ಮ ತಂದೆಯವರು ಸಾಕೊಂಡಿದ್ರು.
ಹಾ ಹಾ
ನಮ್ಮ ತಂದೆಯವರು ಆಮೇಲೆ ಹೋರಿ ಕಾಯಸ್ ಮಾಡ್ಕೊಂಡು ನಮ್ಮ ತಂದೆಯರು ಸಾಕಿದ್ರು.
ಹಾ ಹಾ
ಅತ್ತ ನಮ್ಮ ತಂದೆ ಕಾಯಸ್ಸು ನಮಗೂ ಬರ್ತು, ಈಗ ನನ್ನ ಮಗನಿಗೂ ಬರ್ತು ಸರ್.
ಹಾ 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 ಈಗ ಅದಕ್ಕೆ ಈಗ ಊರುಗಳಲ್ಲಿ ನಿಮ್ಮ ಹೆಸರು ಹೇಳ್ಬೇಕಾದ್ರೆ ಹೋರಿ ವೀರಭದ್ರಯ್ಯನವರು ಅಂತ ಹೇಳಿದ್ರೆ ಸಡನ್ ಆಗಿ ಹೇಳ್ತಾರೆ.
ಹೋರಿ ಸಾಕ್ಬೇಕು ಅನ್ನೋದು. ಹೌದು ಸರ್, ಹೌದು ಸರ್. ಹೋರಿ
ಇಲ್ದೇ ಇದ್ರೆ ಯಾರು ಯಾರು ಅಂತಂತಾರೆ.
ವೀರಭದ್ರಯ್ಯ ಅನ್ನೋರು ಜಾಸ್ತಿ ಅವ್ರೆ ಸರ್ ನಮ್ಮೂರಲ್ಲಿ.
ಜಾಸ್ತಿ ಇದಾರೆ. ಹಾ
ಅದರಿಂದ ಹೋರಿ ವೀರಭದ್ರಯ್ಯ ಅಂತ ಅಂದ್ರೆ ಸ್ವಲ್ಪ ಅಡ್ರೆಸ್ ಗೊತ್ತಾಗುತ್ತಲ್ಲ ಬಿರ್ನೆ ಅಂದ್ಬಿಟ್ಟು ಹೋರಿ ವೀರಭದ್ರಯ್ಯ ಅಂತಾನೆ ಹೇಳ್ತಾರೆ ಸರ್.
ಹಾ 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 ಈ ರಾಸುಗಳ ಬಗ್ಗೆ ಏನ್ ಹೇಳ್ತೀರಿ ಸರ್ ತಾವು?
ಸರ್ ರಾಸ್ಗಳು ಸಾಕ್ಬೇಕು, ಇವರಿಂದ ಆದಾಯ ಆಯ್ತದ ನಷ್ಟ ಆಯ್ತದ.
ಹಾ ಹಾ ಹಾ
ಬಸಪ್ಪನ್ ಸಾಕ್ಬೇಕು, ಬಸಪ್ಪನ ಸೇವೆ ಮಾಡಿದ್ರೆ ಒಂದ್ ದೇವ್ರಿದ್ದಂಗೆ ಇವು.
ಹ್ಮ್ ಹ್ಮ್ ಹಾ ಹಾ
ನಾವು ಮನೆ ಒಳಗೆ ಒಂದ್ ದೇವ್ರಿದ್ದಂಗೆ, ನಾವು ದೇಶ ಸುತ್ಕೊಂಬತ್ತೀವಲ್ಲ, ದೇಶ ಸುತ್ಕೊಂಬಂದು ಇಲ್ಲೇ ನಮ್ಮ ಮನೇಲೇ ನೋಡ್ಕೊಂಡಂಗಾಗತ್ತೆ.
ಹಾ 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 ಹ್ಮ್ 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 ಹ್ಮ್
ಇವರಿಂದ ಒಳ್ಳೇದು. ಹಳ್ಳಿಕಾರ ಸಾಕ್ಬೇಕು. ಹಳ್ಳಿಕಾರ ಮೊದ್ಲು ನಾಟಿ ದನ ಅಂತಿದ್ರು, ಇವತ್ತು ಹಳ್ಳಿಕಾರ ಅಂತ ಬರ್ತು.
ಹಾ ಹಾ
ಬಸಪ್ಪನ ಸೇವೆ ಮಾಡ್ಬೇಕು ಸರ್, ಅದು ನಾವು ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಇದರಿಂದ ಆದಾಯ ಆಯ್ತದೆ ಅಂತಲ್ಲ, ಆದಾಯನಾರ ಆಗ್ಲಿ ನಷ್ಟನಾರ ಆಗ್ಲಿ ನಾವಿರೋವರೆಗೂ ಮಾಡೋದ್ ಮಾಡ್ಲೇಬೇಕು.
ಹ್ಮ್ ಅದು ಒಂದು ಇದಾಗಿ ನೀವು ಬಂದ್ ಬೆಳ್ಕೊಂಡ್ ಬಂದ್ಬಿಟ್ಟಿದೆ ಅವಿನಾಭಾವವಾಗಿ ನಿಮ್ಮ ಕುಟುಂಬದ ಸದಸ್ಯರ ಜೊತೆಗೆ ಅದು ಒಂದು ಅಂತ ಬಂದಿದೆ.
ಹೌದು ಸರ್, ಮಾಡ್ತಾ ಇದ್ದೀವಿ. ಹೌದು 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 ಸರ್, ಹೌದು ಸರ್,
ಅದು ನಿಮ್ಮ ಮಕ್ಳು ಸಾಕ್ದಂಗೆ ಸಾಕೊಂಡ್ ಬಂದಿದ್ದೀರಿ, ಅದರಿಂದ ನಿಮ್ಗೆ ಆ ಹೆಸರು ನಿಂತಿದೆ ಇವತ್ತು.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ಹಸುಗಳು ಸಾಕೋರ್ ಸಂಖ್ಯೆನೆ ದನಗಳು ಸಾಕೋರ್ ಸಂಖ್ಯೆನೆ ಕಮ್ಮಿ ಆಗಿರೋದ್ರಿಂದ ಈಗ ಈ ಹಳ್ಳಿಕಾರ್ ತಳಿಗೆ ಇದು ಬಿಡಿಸ್ಕೊಳ್ಳುವಂಥವ್ರು, ಕ್ರಾಸ್ ಮಾಡಿಸ್ಕೊಳ್ಳುವಂಥವ್ರು ಬ್ರೀಡ್ಗೆ ಬರೋರು ಇದಾರೆ ಸರ್?
ಸರ್ ಈಗ ಮಧ್ಯದಲ್ಲಿ ಸ್ವಲ್ಪ ಕಮ್ಮಿ ಆಗೋಗಿತ್ತು.
ಹಾ
ಈಗ ಒಂದ್ ಎರಡು ವರ್ಷದಿಂದ ಈಚೆಗೆ ಸ್ವಲ್ಪ ಅದೇ ಯೂಟ್ಯೂಬು ಇವೆಲ್ಲ ಮೊಬೈಲ್ಗಳಲ್ಲಿ ಇಲ್ಲಿ ನೋಡಿ ಏನೋ ಹುಡುಗರುಗಳಿಗೂ ಸ್ವಲ್ಪ ಆಸಕ್ತಿ ಬಂದವೆ, ಒಂದೊಂದು ಹಸು ಸಾಕ್ಬೇಕು, ನಾವು ಒಂದ್ ನಮ್ಮ ಮನೇಲಿ ಒಂದು ಹಸು ಮಡಿಕೋಬೇಕು, ಅದನ್ನ ಬೀಡಿಂಗ್ ಮಾಡಿಸ್ಬೇಕು, ಸಾಕ್ಬೇಕು, ಒಂದ್ ಇರ್ಲಿ ನಾವು ಒಂದ್ ಸಾಕಣ ಅನ್ನೋದು ಒಂದು ಆಸೆ ಪಟ್ಕೊಂಡು ಸ್ವಲ್ಪ ಈಗ ಒಂದು 2 ವರ್ಷದಿಂದ ಈಚೆಗೆ ಸ್ವಲ್ಪ ಪರವಾಗಿಲ್ಲ ಸರ್.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಮಧ್ಯದಲ್ಲಿ ಕಮ್ಮಿ ಆಗ್ಬಿಟ್ಟಿದ್ದು, ನಾಟಿ ದನ ಅನ್ನೋಂಥದ್ದು ಕಮ್ಮಿ ಆಗ್ಬಿಟ್ಟಿದ್ದು.
ಹಾ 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 ಹ್ಮ್ ಹ್ಮ್
ಈ ನಾಟಿ ದನ ಎತ್ತು ಅನ್ನೋದಕ್ಕಿಂತ ಸಾಕಿದ್ರೆ ದನ ಆಯ್ತು. ಈಗಲೂ ದನ ವೇಷ ಮಂಡ್ಯದಲ್ಲಿ ಒಳ್ಳೊಳ್ಳೆ ದನಿಗೆ ಅವರು ಕ್ರಾಸಿಂಗ್ ಮಾಡಿಸ್ತಾ ಇಲ್ಲ, ಎಲ್ಲ ವೀಟ್ ಕೊಡಿಸ್ತಾನೆ, ಅವ್ರನ್ನ ಜೋಡಿ ಮಾಡ್ಕೊಂಡು ಒಳ್ಳೆ ಬೆಲೆ ಮಾರ್ಕೊಂಡು ರೈಸು ಅಲ್ಲಿ ಇಲ್ಲಿ ಪ್ರೈಸ್ಗೆ ಇದು ಮಾಡ್ಕೊಂಡು ಕ್ರಾಸಿಂಗ್ ಮಾಡಿಸ್ತಲ್ಲ.
ಹ್ಮ್ ಹಾ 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 ಹ್ಮ್ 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 ಹ್ಮ್
ಒಳ್ಳೆ ದನಗಳು ಕ್ರಾಸಿಂಗ್ ಮಾಡಿಸಿದ್ರೆ ಉತ್ಪತ್ತಿ ಜಾಸ್ತಿ ಅವೆ.
ಹಾ ಹ್ಮ್ ಹ್ಮ್
ಇವತ್ತು ದನಗಳು ಹೆಚ್ಕೊಂತವೆ. ಅವರು ಒಳ್ಳೆ ದನಗಳನ್ನ ಈಚಿಂದ ನಮ್ಮ ಕಡೆಯಿಂದ ತಗೊಂಡು ಹೋಗ್ತಾರೆ, ಒಳ್ಳೆ ದನ ಹುಡುಕಿ ಅವ್ರ ಜೊತೆ ಮಾಡ್ಬಿಟ್ಟು ಕ್ರಾಸಿಂಗ್ ಮಾಡ್ಸಲ್ಲ, ಜೋಡಿ ಮಾಡ್ಕೊಂಡು ಅವನೇ ವಯಸ್ಸಾಗೋವರೆಗೂ ಮಡಿಕೊಂತವ್ರೆ.
ಹಾ ಹಾ ಹ್ಮ್ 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 ಹ್ಮ್
ಹಿಂಗಾಗಿದೆ ಸರ್ ಅದು. ಅದರಿಂದ ಸ್ವಲ್ಪ ಉತ್ಪತ್ತಿ ಕಮ್ಮಿ ಆಗಿದೆ. ಈಗ ನೋಡ್ಬೇಕು ಸರ್, ಇನ್ಮೇಲೆ ಏನಾದ್ರು ಜಾಸ್ತಿ ಆಗುತ್ತಾ ಇನ್ನೂ ಕಮ್ಮಿ ಆಗುತ್ತಾ ನೋಡ್ಬೇಕು.
ಈಗ ಒಂದು ಹಳ್ಳಿಕಾರ್ ದನವನ್ನು, ನಾಟಿ ದನನ ನಾವು ತಗೋಬೇಕಾದ್ರೆ ಏನ್ ಬೀಳ್ಬೋದು ಸರ್ ಖರ್ಚು?
ಹೌದು ಸರ್.
ಸರ್, ಇವತ್ತು ಒಳ್ಳೆ ಪದಾರ್ಥ ತಗೋಬೇಕು ಅಂದ್ರೆ ನಮ್ಗೆ ಕಣ್ಗಿಚ್ಚಿ ಆಗಿರೋದು ಒಂದು ಹೆಣ್ಣು ಪದಾರ್ಥ ತಗೋಬೇಕು ಅಂದ್ರೆ ಒಂದು 30,000 ರೂಪಾಯಿ ಬೇಕೇ ಬೇಕು ಸರ್.
ಹ್ಮ್ ಹ್ಮ್ ಯಾವ್ದಕ್ಕೆ?
ಒಂದು ಅಲ್ಲೆಲ್ಲ ಒಂದು ಒಳ್ಳೇದು ಒಂದು ಕರು ತಗೋಬೇಕು, ಒಂದು ಹೆಣ್ಣುಗರು, ಒಂದು ವರ್ಷದ ಕರು ಒಂದು ಹೆಣ್ಣುಗರು ಚೆನ್ನಾಗಿರೋ ಕಣ್ಗಿಚ್ಚಿ ಆಗಿರೋ ತಗೋಬೇಕು ಅಂದ್ರೆ ಒಂದು 30,000 ಬೇಕು ಸರ್ ಇವತ್ತು.
ಹಸುಗೆ? ಕರುಗೆ 30,000 ರೂಪಾಯಿ ಬೇಕು. ಒಂದ್ ವರ್ಷದ ಕರಿಗೆನೆ ನಿಮ್ಗೆ 30,000 ರೂಪಾಯಿ ಬೇಕು.
ಒಂದು ವರ್ಷದ ಕರು ಕಣ್ಗಿಚ್ಚಿ ಆಗಿರೋದು ನಮ್ಗೆ ರುಚಿಯಾಗಿರೋದು ತಗೋಬೇಕು ಅಂದ್ರೆ ಒಂದು 30,000.
ಹಾ ಹಾ ಹಿಂಗೆ ಒಂದ್ 2 ವರ್ಷದ ಬಲಿಷ್ಠವಾಗಿ ಹಿಂಗ್ ಬೆಳೆದಿರೋ ಒಂದ್ ಮೂರ್ನ.
ಬೆಳೆದಿರೋ ಅಂಥವು ತಗೋಬೇಕು ಅಂದ್ರೆ 1 ಲಕ್ಷದ ಗಟ್ಲೆನೂ ಆಗುತ್ತೆ.
ಹಾ ಹಾ ಹಾ
ಓರ್ಗರ್ಗಳು ತಗೋಬೇಕು ಅಂದ್ರೆ 1 ಲಕ್ಷ 1.5 ಲಕ್ಷದ ಗಂಟನೂ ಆಗುತ್ತೆ ಸರ್.
ಹಾ ಹಾ ಹಾ
ಈಗ ನನ್ನ ಮನೆಯಲ್ಲೇ ಕೊಟ್ಟಿದ್ದೀನಿ ನಾನು, ಬರೀ 2 ತಿಂಗಳ ಕರ ಕೊಟ್ಟಿದ್ದೀನಿ ಸರ್. ನೋಡಿ, ಈ ಬಲಗಡೆ ಇರೋ ಓರಿದ್ದು ಬರೀ 2 ತಿಂಗಳ ಕರನ ಓರ್ಗರನ 2,07,100 ರೂಪಾಯಿ ಕೊಟ್ಟಿದ್ದೀನಿ.
ಹಾ ಹಾ ಎಷ್ಟು ತಿಂಗಳದು ಸರ್?
ಬರೀ 2 ತಿಂಗಳ ಕರ, ಬರೀ 8 ತಿಂಗಳು, ಬರೀ 8 ತಿಂಗಳ ಕರನ ನೋಡಿ ಬಲಗಡೆ ಓರಿಗೆ ನೀವು ನಿಂತಿರೋ ಎಡಗಡೆ ಕಾಯಿ ಇರೋದಕ್ಕೆ ಈ ಕಲ್ಕಿಯನ್ನ ಓರಿದ್ಕೆ 8 ತಿಂಗಳ ಕರ ಕೊಟ್ಟಿದ್ದೀನಿ 2,07,100 ರೂಪಾಯಿ, 2,07,100 ರೂಪಾಯಿ ಕೊಟ್ಟಿದ್ದೀನಿ ಸರ್.
2 ತಿಂಗಳ ಕರ, 8 ತಿಂಗಳದು. ಹಾ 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 ಇದ್ರ 8 ತಿಂಗಳ ಕರನ 2.5 ಲಕ್ಷ ಕೊಟ್ಟಿದ್ದೀರಿ. ಹಾ ಹಾ
ಹಿಂಗೆಲ್ಲ ಇರ್ತವೆ ಸರ್. ಸಾಕ್ತಂಗೆ ಅವು ಹುಟ್ಟು ಕರ ಹುಟ್ಬಿಟ್ಟು ಅಂತಲ್ಲ, ಅದಕ್ಕೆ ಶ್ರಮ ಬಿದ್ದು ನಾವು ಸಾಕ್ಬೇಕು ಸರ್.
ಹಾ ಹಾ
ಅದಕ್ಕೆ ಕರ ಹುಟ್ಬಿಟ್ಟ ಕ್ಷಣಕ್ಕೇನೆ ಅವೇ ಬಂದ್ಬಿಡಲ್ಲ, ನಾವು ಅವಕ್ಕೆ ಶ್ರಮ ಬಿದ್ದು ಹಸ್ಕೊಳ್ಳೋದು ಹಾಲು ಇಲ್ದಾರೆ ಬೇರೆ ಹಾಲು ಕೊಟ್ಟು ಮೊಟ್ಟೆ ಸಾಕ್ಬೇಕು ನಾವೇ.
ಹಾ ಹೌದು. ಹ್ಮ್ ಹ್ಮ್ ಹ್ಮ್
ಅವಕ್ಕೆ ಒಳ್ಳೆ ತಿಂಡಿ ಕೊಟ್ಟು ಇವೆಲ್ಲ ಸಾಕಾಟ ಮಾಡಿ ಸಾಕಿದ್ರೆ ಬೆಲೆ ಇದೆ ಸರ್ ಅವಕ್ಕೆ.
ಹ್ಮ್ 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 ಹಾ ಹಾ
ಅಂತ ಬೆಲೆಗೆ ಮಾರಿದವರಲ್ಲೇ ದುಡ್ಡು ಮಾಡುವಂಥದ್ದು.
ಹಾ ಹಾ
ಇದ್ದವರೆಲ್ಲ ಏನ್ ಮಾಡೋಕ್ಕಾಗಲ್ಲ ಎಲ್ಲವರಲ್ಲೂ. ನೋಡಿ, ಈಗ ನನ್ಗೆ ಅದೊಂದು ಹೆಸರಾಯ್ತು.
ಹ್ಮ್ ಹಾ ಹಾ
ಬರೀ 8 ತಿಂಗಳ ಕರ 2,07,100 ರೂಪಾಯಿ ಕೊಟ್ಟನಂತೆ, ಬರೀ 8 ತಿಂಗಳ ಕರನ ಅಂದಾಗ ನನಗೆ ಬೆಲೆ ಉಟ್ಕೊಂತದ್ದು.
ಹಾ ಹಾ ಹೌದೌದೌದು.
ಅವ ಹಂಗೆ ಸರ್, ಒಂದು ಕರ ಯಾವುದೋ ಒಂದ್ರಲ್ಲಿ ಮಾರ್ಬೋದು, ಆಗ್ಬೋದು.
ಹಾ ಈಗ ಜಾತ್ರೆಗಳಲ್ಲೂ 4 ಲಕ್ಷ 5 ಲಕ್ಷದವೆಲ್ಲ ತಂದು ಇದ್ ಮಾಡ್ತಾ ಇರ್ತಾರೆ.
ಹೌದು ಸರ್, ಸರ್.
ಅಂದ್ರೆ ಅವು ಸೋಕಿಗೆ ಸಾಕುವಂತ ಒಂದು ಕಾಣಿಸ್ತವೆ ಅಂತ ಕಾಣಿಸ್ತದೆ.
ಹೌದು, ಇವೆರಡು ಆಮೇಲೆ ನನ್ನ ಮನೇಲೆ ಹುಡ್ತಾವು ಸರ್ ಇವು.
ಇವು ನಿಮ್ಮನೇಲೆ ಹುಟ್ಟದಂತವು.
ಇಲ್ಲಿ ನನ್ನ ಮನೇಲೆ ಹುಟ್ಟುದು ನೋಡಿ. ಇದು ತಾಯಿ ಸೊತ್ತಾಗಿ ಇದು ತಬ್ಬಲ್ಗರ ಸಾಕ್ತೆ.
ಹಾ ಹಾ ಹಾ
ಇದಕ್ಕೆ 11 ವರ್ಷ ಈಗ ನಡೀತಾ ಇದೆ.
ಹಾ ಹಾ
ಇದ್ರ ಮಗನೇ ಇದು ಬಲಗಡೆ ಇರೋದು, ಇದ್ರ ಮಗನೇ ಸರ್. ಇದು ಕಲ್ಕಿ ಅಂತ ಇದಕ್ಕೆ ಹೆಸರಿಕ್ಕಿದೀವಿ, ಇದು ಗಜ ಅಂತ ಇಕ್ಕಿದೀವಿ.
ಕಲ್ಕಿ, ಹಾ ಗಜ.
ಇವೆರಡು ನನ್ನ ಮನೇಲೆ ಹುಡ್ತವೆ ಸರ್.
ಹಾ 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 ಈಗ ನಿಮ್ದು ಒಂದ್ ಸ್ವಲ್ಪ ಕಪ್ಪು ಮಿಶ್ರಿತವಾದಂತ ಬೂದ್ ಬಣ್ಣ ಇದು. ಕೆಲವು ವೈಟ್ ಬರ್ತಾವಲ್ಲ ಸರ್ ಇದ್ರಲ್ಲೇ ಫುಲ್ ವೈಟ್.
ಈ ರೂಪಾಯಿ ಬಣ್ಣ ಹಾಕಿ ಅವೇ ಸರ್ ಇದು.
ಹಾ
ಇದು ರೂಪಾಯಿ ಬಣ್ಣಕ್ಕೆ ಬರ್ತದೆ.
ಹಾ ಹಾ ಹಾ
ವೈಟು ಅಂತ ಅಂದ್ರೆ ಅದು ಎತ್ತು ತೊಡೆ ಹೊಡೆದು ಎತ್ತುಗಳಿಗೆ ವೈಟ್ ಬಂದ್ಬಿಡ್ತವೆ ಸರ್. ಅದು ಬೀಜ ಹೊಡೆದ್ಬಿಟ್ರೆ ಇವು ಬಂದ್ಬಿಡ್ತವೆ.
ಹಾ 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 ಹಾ
ಇವು ಬೀಜದ ಮೇಲೆ ಇರೋದಕ್ಕೆ ಸ್ವಲ್ಪ ಬಣ್ಣ ರೂಪಾಯಿ ಬಣ್ಣಕ್ಕೆ ನಿಂತ್ಕೊಂತವೆ.
ಓ, ಅದು ಈ ಬೀಜ ಹೊಡೆಯೋದ್ರ ಮೇಲೆ ಬಣ್ಣ ನಿಂತ್ಕೊತದ?
ಆ ಬೀಜ ಹೊಡೆದೆತ್ತು ಅವು ಅವಾಗ ವೈಟ್ ಒಳ್ಳೆ ವೈಟ್ ಬಣ್ಣ ಬಂದ್ಬಿಡ್ತವೆ.
ಹಾ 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 ಸಾಮಾನ್ಯವಾಗಿ ಬೀಜನ ಎಷ್ಟು ತಿಂಗಳಿಗೆ ಹೊಡಿತಾರೆ ಸರ್ ಕರುವುದು?
ಆ ಥರ ಸರ್. ಸರ್ 1.5 ವರ್ಷಕ್ಕೆ ಹೊಡಿಬೇಕು ಸರ್.
1.5 ವರ್ಷಕ್ಕೆ ಹೊಡಿತಾರೆ.
ಕರೆಕ್ಟಾಗಿ 1.5 ವರ್ಷಕ್ಕೆ ಅದಕ್ಕೆ ಏಜ್ಗೆ ಹೊಡೆದ್ರೆ 1.5 ವರ್ಷಕ್ಕೆ ಬಣ್ಣನೂ ಬರ್ತವೆ, ಕರುಗಳು ಚೆನ್ನಾಗಿ ಡೆವಲಪ್ ಆಗುತ್ತೆ.
ಹಾ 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 ಅಂದ್ರೆ ನೀವು ಹೇಳೋದು ಈ ಬೀಜದ ಹೊಡೆಯೋದ್ರ ಮೇಲೆ ಅದು ಬಣ್ಣಗಳ
ಬಣ್ಣಗಳು ಅಷ್ಟೇ, ಸಾಕಾಟನೂ ಹಂಗೆ ಬರ್ತವೆ ಸರ್.
ಹಂಗೆ ಬರ್ತವೆ.
ಸರಿ ಸರ್, ಒಟ್ನಲ್ಲಿ ಇದನ್ನ ತಾವು ತಮ್ಮ ಮನೆ ಸದಸ್ಯರಂಗೆ ಮಕ್ಕಳಂಗೆ ಸಾಕೊಂಡಿದ್ದೀರಿ.
ಹೌದು ಸರ್, ಇವತ್ತಿನವರೆಗೂ ನಮ್ಮ ಮಕ್ಕಳಂಗೆನೆ ಸಾಕೊಂಡಿರೋದು ಸರ್ ಇವನ್ನ.
ಇದು ಖರ್ಚು ವೆಚ್ಚ ಲಾಭ ನಷ್ಟ ಈ ಲೆಕ್ಕಾಚಾರ ಏನಿಲ್ಲ, ನಾವ್ ಹೆಂಗಿದೀವಿ ಮಕ್ಳು ಹೆಂಗಿದಾರೆ, ಇದು ಒಂದು ನಮ್ಮ ಮನೆ ಭಾಗ, ಈ ರೀತಿ ನೀವು ಸಾಕೊಂಡ್ ಬರ್ತಾ ಇದ್ದೀರಿ.
ಏನು ಅವೆಲ್ಲ ಅವೇನು ಲೆಕ್ಕಾಚಾರ ಇಟ್ಕೊಂಡಿಲ್ಲ. ಹೌದು ಸರ್, ಹೌದು ಹೌದು ಸರ್. ಹೌದು, ನಮ್ಮ ಮಕ್ಕಳಂಗೆ ಸಾಕೊಂಡ್ಬಿಟ್ಟಿದ್ದೀವಿ ಸರ್. ಇದು 11 ವರ್ಷ ತಂದೆ ಸಾಕಿದ್ದೀವಿ, ಇದು 6 ವರ್ಷ ತಂದೆ ಸಾಕಿದ್ದೀವಿ
ಹಾ ಹ್ಮ್. ಇದಲ್ದೆ ತಿರ್ಗಾ ಬೇರೆ ಏನಾದ್ರು ಸಾಕಿದಿರಿ ಸರ್ ತಾವು?
ಸರ್. ಇನ್ನು ನಮ್ಮ ನಾಟಿ ದನ ಅವೆ ಸರ್, ಇನ್ನೂ ಒಂದ್ 3 ನಾಟಿ ದನ ಅವೆ.
ಹಾ ಹಾ
ಅವು ಹಸುಗಳವು 3 ಕರುಗಳವೆ, ಒಂದು ಓರ್ಗರ ಐತೆ, ಎರಡು ಓರ್ಗರುಗಳವೆ, ಒಂದು ಹೆಣ್ಗರ ಐತೆ.
ಹಾ. ಅವೆಲ್ಲ ಬೇರೆ ಕಡೆ ಕೊಟ್ಟಿಗೆಲ್ ಕಟ್ಟಿದ್ದೀರಾ?
ಅಲ್ಲಿ ಬೇರೆ ಹಿಚ್ಚಿಲ ಹತ್ರ ಅವೆ ಸರ್, ಹಿಚ್ಲು ತವವೆ.
ಎತ್ತು ಅಲ್ಲಿದೆ.
ಆಮೇಲೆ ವ್ಯಾಪಾರಕ್ಕೆ ತಂದಿರೋ ಒಂದ್ 3 ಅವೆ.
ಹಾ ಹಾ
ನಮ್ಮಲ್ಲಿ ನೋಡಿ ಇದರಿಂದ ಕಡೆ ಒಂದ್ ಕರು ಐತೆ, ಇನ್ನೂ ಅಲ್ಲೂ ಆಗಿಲ್ಲ ಸರ್ ಅದು.
ಹಾ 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 ಹಾ.
ಅದು 2 ಲಕ್ಷ ಚಿಲ್ಲರೆ ಕೇಳಿದರೆ ಕೊಟ್ಟಿಲ್ಲ.
ಇದನ್ನ ಯಾವ್ದನ್ನ ಸರ್? ಅದನ್ನ?
ವರಿ ಹಿಂದೆಗಡೆ ಇದೆ ಸರ್ ನೋಡಿ, ಅದಿನ್ನ ಅಲ್ಲಾಗಿಲ್ಲ ಸರ್, ಇನ್ನ ಅದು ಇನ್ನ ಅಲ್ಲಾಗಿಲ್ಲ ಸರ್.
ಹಾ ಹಾ, ಅದು ಹಿಂದ್ಗಡೆದು ಅದು ಅಲ್ಲಾಗಿಲ್ವಾ ಸರ್ ಅದು?
ಅದು 2 ಲಕ್ಷ ಚಿಲ್ಲರೆ ಕೇಳವ್ರೆ ಕೊಟ್ಟಿಲ್ಲ.
ಹಾ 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 ಹಾ, 2 ಲಕ್ಷ ಚಿಲ್ಲರೆ ಕೇಳೋದು.
2 ಲಕ್ಷ ಚಿಲ್ಲರೆ ಕೇಳವ್ರೆ ಸರ್. ಈಗ ಬೇಬಿ ಜಾತ್ರೆ ಒಳಗೆ
ಇದು ನಿಮ್ಮ ಎಡಗಡೆಗೆ ನಿಂತಿರ್ತಕ್ಕಂಥದ್ದು 11-10 ವರ್ಷ ಆಗಿದೆ ಇದು.
11 ವರ್ಷ ಆಯ್ತಾ ಬರ್ತದೆ ಸರ್.
11 ವರ್ಷ.
ಇದು
ನಿಮ್ ಬಲಗಡೆಗೆ ಇರೋದು ಇದು 4 ವರ್ಷನಾ?
ಇಲ್ಲ ಸರ್, ಇದು ಇನ್ನೇನ 6 ವರ್ಷ ತುಂಬಿ 7 ವರ್ಷ ನಡೀತಾ ಇದೆ ಸರ್, 7 ವರ್ಷ ಇದ್ವಿ.
ಹಾ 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 ಹಾ. ಒಟ್ಟಿನಲ್ಲಿ ಪ್ರತಿಯೊಂದು ನಾವು ಪ್ರೀತಿಯಿಂದ ಮಾಡಿದ್ರೆ ಪ್ರತಿಯೊಂದು ಕೆಲಸಕ್ಕೂ ಬೆಲೆ ಇದ್ದೇ ಇದೆ.
ಹೌದು ಸರ್, ಹೌದು ಸರ್.
ಸರಿ ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್, ಧನ್ಯವಾದ ಸರ್.
ಈಗ ನೀವು ಇಷ್ಟು ಚೆನ್ನಾಗಿ ಸಾಕಿದ್ದೀರಲ್ಲ, ಯಾವ್ದಾದ್ರು ಸ್ಪರ್ಧೆಗೋ ಕಾಂಪಿಟೇಷನ್ಗೋ ಜಾತ್ರೆಗಳಿಗೋ
ಜಾತ್ರೆಗೆಲ್ಲ ಹೋಗಿದ್ದೆ ಸರ್. ಮೆರವಣಿಗೆನೂ ಮಾಡಿಸ್ತು ಸರ್.
ಕರ್ಕೊಂಡು ಹೋಗ್ತೀರಾ?
ಹಾ, ಜಾತ್ರೆಗೆ ಹೋಗಿದ್ದೋ.
ಹಾ
ಇಲ್ಲಿ ಅಯ್ಯಂಗುಡಿಲಿ ಮೆರವಣಿಗೆನೂ ಮಾಡಿಸ್ತು.
ಹಾ ಹಾ ಹಾ.
ಕಸ್ಕೊಳ ಕರ್ಗಳೆಲ್ಲ ಮೆರವಣಿಗೆನೂ ಮಾಡಿಸ್ತು ಸರ್.
ಇದಕ್ಕೇನಾದ್ರು ಬಹುಮಾನಗಳು ಬಂದಿದಾವ?
ಹಾ, ಬಂದೇವ್ ಸರ್. ಇದಕ್ಕೆ ಇವಾಗ ಅಯ್ಯಂಗುಡಿ ಜಾತ್ರೆಯಲ್ಲಿ 2 ಗ್ರಾಮ್ ಚಿನ್ನ ಹೊಡಿತು ಸರ್.
ಹ್ಮ್. 2 ಗ್ರಾಮ್ ಚಿನ್ನ.
ಹಾ, 2 ಗ್ರಾಮ್ ಚಿನ್ನ.
ಹಾ
ಆ ಕಬ್ಬಾಳಲ್ಲಿ ದುಡ್ಡು ಕೊಟ್ರು, ದುಡ್ಡು ಬತ್ತು ಸರ್ ಪ್ರೈಜ್ಗೆ.
ಹಾ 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 ಹಾ.
ಬೇಬಿಗೆ ಹಾಕಿದ, ಬೇಬಿಲಿ ಹಾ ಬೇಬಿ ಬೆಟ್ಟದ ಜಾತ್ರೆಗೆ ಹಾಕಿದ ಸರ್.
ಬೇಬಿ ಜಾತ್ರೆ, ಬೇಬಿ ಬೆಟ್ಟದ ಜಾತ್ರೆ. ಹಾ.
ಅದ್ರಲ್ಲಿ ಎಲ್ಲ ಆ ಕಡೆಗೆ ಕೊಟ್ಕೊಂಡ್ರು ಹೊರತೆ ರಾಮನಗರ ಸುತ್ತಕ್ಕೆ ಏನು ಕೊಡ್ಲಿಲ್ಲ ಸರ್.
ಓ, ಆ ಕಡೆಗೆ ಆಯಾ ಭಾಗಕ್ಕೆ ಮಾಡ್ಕೊಬಿಟ್ರು.
ಹಾ, ಆ ಕಡೆ ಮಂಡ್ಯ ಸುತ್ತಿಗೆ ಕೊಟ್ಕೊಂಡ್ರು, ಆ ಕಡೆ ಸುತ್ತನವ್ರೇನೆ ಸರ್.
ಹಾ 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 ಹಾ.
ಇಂಥ ಕರುಗೆ ಒಂದು ಪ್ರೈಜು ಕೊಡ್ಲಿಲ್ಲ.
ನಿಮ್ಗೆ ಐನಗುಡಿ ಜಾತ್ರೆದು, ಆಮೇಲೆ ಕಬ್ಬಾಳ್ ಜಾತ್ರೆದು.
ಹಾ, ಕಬ್ಬಾಳ್ ಜಾತ್ರೆ, ಇಂಗುಡಿ ಜಾತ್ರೆ ಸರ್.
ಹಾ ಹಾ.
ಬೇಬಿ ಮಠಕ್ ಒಂದ್ ಕರುನು ಬಿಟ್ಟು ಈ ಸರಿ.
ಈಗ ನಿಮ್ಗೆ ಅವರು ಪ್ರೈಸ್ ಕೊಡೋದೆಲ್ಲ ಮುಖ್ಯ ತಾಯಿ.
ಹ್ಮ್, ನಮ್ಗೇನ್ ಪ್ರೈಜ್ ಇಂದಲ್ಲ.
ಏನು ಗೊತ್ತಾ, ಈಗ ಸುತ್ತಳ್ಳಿಲಿ ಯಾರು ಕೇಳಿದ್ರು ರಾಮನಗರದ ಅರ್ಚಿಕರಳ್ಳಿ ಹೋರಿ ವೀರಭದ್ರಪ್ಪನವರು ಅಂತಂದ್ರೆ ಹೆಸರು ಹೇಳ್ತಾರಲ್ಲ, ಅದಕ್ಕಿಂತ ನಿಮ್ಗೆ ಇನ್ನೊಂದು ಪ್ರಶಸ್ತಿ ಬಹುಮಾನ ಏನು ಬೇಕಿಲ್ಲ ಅಂತ ಕಾಣಿಸ್ತದೆ.
ಹಾ ಹ್ಮ್ ಹಾ, ಏನು ಬೇಡ ಸರ್. ನಾವು ಬಸವಣ್ಣನ್ ಸಾಕ್ತಾ ಇದೀವಿ, ಬಸವಣ್ಣನ್ ಸೇವೆ ಮಾಡ್ತಾ ಇದೀವಿ, ಅವನ್ ಸೇವೆ ಮಾಡ್ತಾ ಇದೀವಿ.
ಹ್ಮ್.
ಅವನ್ ಸೇವೆಯಲ್ಲಿ ಎಲ್ಲಾ ದೇವತೆಗಳು ಇವ್ರಲ್ಲೇ ಅವ್ರೆ.
ಹಾ ಹಾ
ಇವ್ರಿಗೆ ನಮ್ಗೆ ದೇವ್ರು. ನಾವ್ ಇನ್ನೊಂದ್ ದೇವ್ರಗ್ ಹೋದವರೆಲ್ಲ ಬಿಟ್ಟವರೆಲ್ಲ ಸರ್.
ಹಾ ಹಾ ಹಾ. ಹ್ಮ್ ಹ್ಮ್
ನಮ್ಗೆ ಇವೇ ದೇವ್ರು. ಒತ್ತಾರೆ ಎದ್ದೇಳ್ತಂದ್ರೆ ಇವ್ ಸೇವೆ ಮಾಡಿದ್ರೆ ನಮ್ಗ್ ದೇವ್ರು ಮಾಡ್ದಂಗೆ.
ಹ್ಮ್ ಹ್ಮ್.
ಹಾ
ಈಗ ಯಾವ ದೇವಸ್ಥಾನ ಪುಣ್ಯಕ್ಷೇತ್ರಕ್ಕೂ ಹೋಗ್ಬೇಕಾಗಿಲ್ಲ, ಗೋ ಪೂಜೆ ಮಾಡಿದ್ರೆ
ಹ್ಮ್ ಹ್ಮ್ ಹ್ಮ್. ಗೋ ಪೂಜೆ ಮಾಡಿದ್ರೆ ಅದೇ ದೇವ್ರು ಸರ್. ಅವಕ್ಕೆ ತಿಂಡಿ, ಟೈಮ್ ಟೈಮ್ ಊಟ, ಅವಕ್ಕೇನ್ ಉಪಚಾರ ಮಾಡ್ಬೇಕು ಅವೆಲ್ಲ ನೋಡ್ಕೊಂಡ್ರೆ ಅದೇ ದೇವ್ರು ಸರ್ ನಮ್ಗೆ.
ಅದೇ ದೇವ್ರು. ಹಾ. ಹ್ಮ್. ಹಾ ಹಾ
ಅದೇ ಮೊದ್ಲೇ ಹೇಳ್ತಾರಲ್ಲ ಸರ್, ಕಲ್ಲ ನಿಜ ನಾಗರ ಕಂಡರೆ ಒಡವನೆಯ, ಕಲ್ಲ ನಾಗರ ಕಂಡರೆ ಅದು ಆಲನೆರವರಯ್ಯ ಅಂತ.
ಹಾ. ಹಾ ಹಾ
ಹಂಗೆ ನಿಜ ನಾಗರ ಕಂಡ್ರೆ ಒಡಿ ಒಡಿ ಅಂತಾರೆ, ಕಲ್ ನಾಗರ ಕಂಡ್ರೆ ಆಲರಿ ಅಂತಾರೆ.
ಹಾ ಹಾ ಹಾ
ಹಂಗೆ ಈ ತೀರಾ ನಾಗರು ಇವಪ್ಪನ ಸಾಕನ ಬಿಡಿ ಸರ್.
ಹೌದೌದೌದು, ನಿಜ ನಿಜ ಕಣವ ತಾಯಿ, ನೀ ಹೇಳದ್ ಮಾತ್ರ 100ಕ್ಕೆ 100 ಸತ್ಯ ಮಾತ್ರ.
ಹಾ ಹ್ಮ್
ಬಸವಣ್ಣವ್ರು ಹೇಳ್ದಂಗೆ ನಿಜನಾಗರ ಕಂಡರೆ ಒಡೆಯನ್ನುವರಯ್ಯ, ಕಲ್ಲನಾಗರ ಕಂಡರೆ ಹಾಲೆರೆವರಯ್ಯ ಅಂತ ಸತ್ಯವಾದ ಮಾತು ಹೇಳ್ದೆ ಕಣವ ನೀನು.
ಹ್ಮ್ ಹ್ಮ್
ಆಮೇಲೆ ಈ ಬೇರೆ ದನಗಳ ಬಗ್ಗೆ ವಿವರಣೆ ಹೇಳವ.
ಹ್ಮ್ ಸರ್, ಇದು ಬಂದು 15ನೇ ಸೂಲು ಫಲ ಅದು ಸರ್. ಇದು 15ನೇ ಸೂಲು.
ಹ್ಮ್ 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 ಹ್ಮ್
ಇದು ಅವ್ರ ತಾಯಿನ ನಮ್ಮ ತವ್ರ ಮನೆಯಿಂದ ತಂದಿದ್ದ ನಮ್ ಚಿಕ್ಕಪ್ಪರ ಹತ್ರ.
ಹಾ ಹಾ ಹಾ
ಅವ್ರ ಹತ್ರ ತಂದ್ಮೇಲೆ ಅವ್ರ ತಾಯಿ ಒಂದು ಐದಾರು ಸೂಲ್ ಕೊಡ್ತು. ಅದನ್ನು ಆ ಸಾನೆ ವಯಸ್ಸಾಗೋಯ್ತು, ಸಿದ್ಧಗಂಗೆ ಮಠ ಕೊಟ್ಬಿಟ್ಟ ಸರ್ ಹಸು ಕರುನ, ಇದ್ರ ತಾಯಿನ.
ಹಾ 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 ಯಾವ್ದು ಇದ್ರ ತಾಯಿನ?
ಇದು ಫಸ್ಟ್ ಕರು ಹಾಕದ್ ಕೊಡ್ತು.
ಹಾ ಹಾ ಹಾ
ಈ ಕರುನ ಉಳಿಸ್ಕೋಬೇಕು ತಳಿನ ಅನ್ಬಿಟ್ಟು ಇದು ಉಳಿಸ್ಕೊಂಡ.
ಹಾ ಹಾ
ಅದ್ನ ಸಿದ್ಧಗಂಗೆ ಮಠಕ್ ಅವಾಗ್ಲೇ ಬಿಟ್ಬಿಟ್ಟಿದ್ದ ಸರ್, 15 ವರ್ಷದ ಮುಂಚೆನೇನೆ ಅಲ್ಲಿ ಬಿಟ್ಬಿಟ್ಟಿದ್ದ ಸಿದ್ಧಗಂಗೆ ಮಠಕ್ಕೆ ಒಂದ್ ಹಸು ಕರು ಬಿಟ್ಟು.
ಇದ್ರ ತಾಯಿನ ಅಲ್ಲಿಗೆ ಬಿಟ್ಬಿಟ್ರಿ ಸಿದ್ಧಗಂಗೆ ಮಠಕ್ಕೆ. ಹಾ ಹಾ
ಆಮ್ಯಾಕ ಇದ್ರ ಮಗಳು ಫಸ್ಟ್ ಒಂದ್ ಹೆಣ್ಗರು ಹಾಕ್ತು, ಅದ್ನ ತಗೊಂಡ ಸಿದ್ಧಗಂಗೆ ಮಠಕ್ಕೆ ಬಿಟ್ಟು ಇದ್ರ ಕರುನು.
ಹ್ಮ್ ಹಾ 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 ಒಟ್ನಲ್ಲಿ ನೀವೇನೋ ಈ ಕಟ್ಕೋರ್ಗೇನು ಕೊಡಲ್ಲ?
ಹಾ, ಕಟ್ಕೋರ್ಗೆ ಏನ್ ಕೊಡಲ್ಲ ಸರ್.
ಏನ್ ಕೊಡಲ್ಲ.
ಈಗ ಬೇಬಿ ಜಾತ್ರೆಗೆ ನಮ್ಮ ಹುಡ್ಗ ಒಂದ್ ಕರು ಬಿಟ್ಬಿಟ್ ಬಂದ ಹೆಣ್ಗರು ಸರ್.
ಹಾ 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 ಮಠಕ್ಕೆ ಅದು.
ಮೊನ್ನೆ ಬೇಬಿ ಮಠಕ್ ಹೋಗಿದ್ದ ಒಂದ್ ವಾರ.
ಹಾ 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 ಅದು ಹೆಣ್ಗರ್ವ ಅದು?
ಇವತ್ 9 ದಿನ, ಇವತ್ 9 ದಿನದಲ್ಲಿ ಹೋಗಿದ್ದ. ಹೆಣ್ಗರು ಸರ್.
ಏನ್ ಮಠಕ್ಕೆ ಅಂದ್ರೆ ಏನು ಹಾಲ್ಗಾಗತ್ತೆ ಅವ್ರಿಗೆ ಮಠಕ್ಕೆ?
ಏನೋ ಸ್ವಾಮಿಗಳು ಬುದ್ಧಿಯವ್ರಿಗೆ ಅರ್ಪಿಸಿದೀವಿ, ಏನ್ ಮಾಡ್ಕಂತಾರೋ ಅವ್ರಿಗೆ ಸಲ್ಲುದ್ದದ್ ಸರ್.
ಹಾ ಅವ್ರಿಗೆ ಸಲ್ಲದ್ದು.
ಅವ್ರಿಗೆ ಸಲ್ಲುದ್ದು ಒಟ್ಟಲ್ಲಿ ಕನ್ಫರ್ಮ್.
ಹಾ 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 ಇದು ಎಷ್ಟು ವರ್ಷದವ ಇದು?
ಇದು ಆಗ್ಲೇ ಇನ್ನೇನು 28 25 ವರ್ಷ ಆಗದೆ ಸರ್.
25 ವರ್ಷ.
ಹ್ಮ್
ಹಾ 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 ಇದಕ್ಕೆ ಹಂಗಾರೆ ಇದ್ರ ತಾಯಿ ಇನ್ನೆಷ್ಟು ವರ್ಷದ್ದು?
ಹಾ ಹದ್ನೈ ತಾಯಿ ಸತ್ತ ಇಲ್ಲ ಸರ್, ಅಲ್ಲೇ ಬಿಟ್ಬಿಟ್ವಲ್ಲ, ಹೊಂಟೋಯ್ತು ಸರ್ ಅದು.
ಅಲ್ಲ ಅಲ್ಲಿ ಬಿಟ್ರಿ ಅಂದ್ರಲ್ಲ. ಹಾ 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 ಅವು ಈಗ ಇನ್ನೂ ಹಾಲು ಕೊಡ್ತಾ ಇದು?
15ನೇ ಸೂಲು ಫಲ ಆಗದೆ. ಹಾಲು ಕೊಡ್ತೇವೆ ಸರ್. ಈಗ 15ನೇ ಸೂಲು ಫಲ. ಅದ್ರ ಮಗಳು ನೋಡಿ ಸರ್ ಅಲ್ಲಿ.
ಹಾ 15ನೇ ಸೂಲ ಇದು?
15ನೇ ಸೂಲು ಐತೆ ಸರ್. ಅದ್ ಮಗ ಅಲ್ಲ, ಮಗ ಅಲ್ಲ ಅವ್ರೆ.
ಓ ಮಗ.
18-19 ವರ್ಷ ಆಗಿದೆ ಸರ್ ಇವತ್ತಿಗೆ.
ಹೌದಾ?
ಹಾ,
18-19 ವರ್ಷ ವಯಸ್ಸಾಗಿದೆ
ಇದು ಎಷ್ಟು ವರ್ಷದವ ಇದು?
ಯಾವ್ದಿದು?
ಇದು ಹೊಸ
ಸರ್. ಅದಕ್ಕೂ ಒಂದು 14 ವರ್ಷ 15 ವರ್ಷ ಆಗಿದೆ.
15 ವರ್ಷ.
ಅದು 9 ಕರು ಹಾಕಿತ್ತು ನಮ್ಮ ಮನೇಲಿ.
9 ಕರು ಹಾಕಿದ್ಯಾ ಇದು?
ಇದು 9 ಕರು ಹಾಕಿದೆ ಸರ್.
ಹಾ ಹಾ ಹಾ
ಇದ್ ಬಂದು 4 ಕರು ಹಾಕಿದೆ.
ಅದು 4 ಕರು ಹಾಕಿದೆ.
ನಮ್ಮ ಮನೇಲ 4, ಬೇರೆ ಮನೇಲಿ 1, 5 ಆಗಿದೆ
ಹಾ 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 ಹ್ಮ್ ಹ್ಮ್
ಇದು
ಬಂದಿರೋದು.
ಇವು ಈ ಜೊತೆ ಕರುಗಳವಲ್ಲ ಇವೆಲ್ಲಿವು?
ಇದು ಇದ್ರ ಮಕ್ಳೇ ಸರ್.
ಹಾ ಹಾ ಹಾ
ಇದ್ರ ಮಗ ಇದು, ಇದ್ರ ಮಗ ಅದು. ಈಗ ಅಲ್ಲಿ
ಹೂವು ಅದು.
ಈ ಕರುಗಳಿವೆಯಲ್ಲ ಅದ್ರದ್ದು ಅದು ಅಲ್ಲಿ ಪಕ್ಕದಲ್ಲಿ?
ಇದ್ರದ್ದು ಅದು, ಇದ್ರದ್ದು ಇದು.
ಹಾ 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 ಹಾ
ಇದ್ರ ಮುಂಚ್ಲು ಕರನ ಮಾರ್ದ ಸರ್ 2,07,000ಕ್ಕೆ 8 ತಿಂಗಳು ಕರ, ಬರೀ 8 ತಿಂಗಳು ಕರು.
ಓ 8 ತಿಂಗಳದ ಅಲ್ಲಿ ಯಜಮಾನ್ರು ಹೇಳಿದ್ರಲ್ಲ ಅದೇನೆ 8 ತಿಂಗಳು ಕರುನ 2 ಲಕ್ಷ ಚಿಲ್ಲರೆಗೆ ಮಾರಿದ್ರಿ.
ಇದ್ರದ್ದೇನೆ ಸರ್.
ಹಾ ಇದ್ರದ್ದೇ.
ಇವಾಗ ಮಗ ಕುಂಟ ಐತೆ.
ಇವೆರಡು ಓರ್ಗರನ ಇವು?
ಎರಡು ಓರ್ಗರ್ಗಳು ಸರ್, ಅವೆರಡು ಹೆಣ್ಗ
ಅವ್ರು ಮಾರಿದ್ದು 2 ಲಕ್ಷ ಚಿಲ್ಲರೆಗೆ ಓರ್ಗರನೋ ಹೆಣ್ಗರನೋ?
ಓರ್ಗರ ಸರ್, ಓರ್ಗರ.
ಓರ್ಗರ. ಹಾ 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 ಇದ್ರ ತಮ್ಮ.
ಇದ್ರ ತಮ್ಮ, ಇದ್ರ ಅಣ್ಣನ್ ಮಾರ್ದಿದ್ದು ಈಗ. ಇದ್ರ ತಮ್ಮ ತಿರ್ಗಾ ಇದೆ ಸರ್ ಇದು.
ಹಾ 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 ಹಾ.
ಹ್ಮ್.
ಇವು ಓರ್ಗರ್ಗಳ ಇವುನು ಇಲ್ಲ?
ಇಲ್ಲ ಸರ್, ಹೆಣ್ಗರುಗಳು ಎರಡು ಹೆಣ್ಗರುಗಳು.
ಇದು ಹೆಣ್ಗರ.
ಇದು ಮನೇಲಿ ಹುಟ್ಟಿದ ಅದು 15ನೇ ಸೂಲ್ ಫಲ ಅಂದ್ವಲ್ಲ ಸರ್, 14ನೇ ಸೂಲ್ ಕರ ಅದು.
ಹಾ ಹಾ ಹಾ. ಹ್ಮ್ ಹ್ಮ್.
ನಾವ್ ಮುಟ್ಟು ಉಳ್ಸ್ಕೋಬೇಕು ಅಂತ ಮಡಿಕೊಂಡಿದೀವಿ. ಎಲ್ಲ ಕೊಡಿ ಕೊಡಿ ಅಂತ ಹಿಂಸೆ ಸರ್. ಅದಕ್ಕೆ ನಾವು ಜೊತೆಗೂ ಹಾಕ್ಬೇಡಿ ಅಂತ ಇದೀನಿ ಸರ್.
ಹಾ ಹಾ ಹಾ
ನಾವು ಜೊತೆಗ್ ಹಾಕಿದ್ರೆ ಜೊತೆ ಮೇಲೆ ಜಾಸ್ತಿ ಜನ ಕೇಳಕ್ ಬರ್ತಾರೆ, ಅದಕ್ಕೆ ಜೊತೆಗೂ ಹಾಕ್ಬೇಡಿ, ಅದ್ ನಮ್ ಮನೇಲೇ ಇರ್ಲಿ ಅಂತ.
ಹಾ ಹಾ ಹಾ. ಹ್ಮ್ ಹ್ಮ್. ಇರ್ಲಿ ಅಂತ.
ಹ್ಮ್
ಹಾ. ಈಗ ನೋಡಿ, ಅವೆಲ್ಲ ಕಪ್ಪು ಸ್ವಲ್ಪ ಬೂದು ಮಿಶ್ರ ಇದೆ, ಕಪ್ಪು ಸ್ವಲ್ಪ.
ಹ್ಮ್.
ಇದು ಹಾಲ್ ಬೆಳ್ಳಗೆ ಇದ್ದಂಗೆ.
ಹಾಲು ಬೆಳಗ್ಗೆ ಅಂದ್ರೆ ಅವು ಕುಡಿಯೋ ವಯಸ್ಸಲ್ವಾ, ಹಾಲು ಕುಡಿಯೋ ವಯಸ್ಸು,
ಹಾ ಹಾ ಹಾ.
ಅವ ಆ ತರ ಹಸು ಬಂದಾಗ ಹಂಗೆ ಬಂದ್ಬಿಡ್ತಾವೆ ಸರ್, ಬಣ್ಣ
ಕುಡಿಯೋ ವಯಸ್ಸು
ಓ, ಬೆಳೀತಾ ಹಂಗೆ ಬಂದ್ಬಿಡ್ತಾವ?
ಬಂದ್ಬಿಡ್ತವೆ ಬಂದ್ಬಿಡ್ತವೆ ಸರ್.
ಏಜ್ ಆಗ್ತಾ ಆಗ್ತಾ
ಏಜ್ ಆಗ್ತಾ ಹಂಗೆ ಬಂದ್ಬಿಡ್ತವೆ.
ಕರುಗಳು ಫಲ ಬೀಳ್ತಾ.
ರೂಪಾಯಿ ಬಣ್ಣಕ್ಕೆ ಬರೋ ಒಳ್ಳೇದು ಸರ್.
ಹಾ ಹಾ ಹಾ
ಹಸುಗಳೆಲ್ಲ ರೂಪಾಯಿ ಬಣ್ಣದಲ್ಲಿ ಇದ್ರೇನೆ ಒಳ್ಳೇದು. ಹೋರಿ ಹಸುಗಳು ಎಲ್ಲ ರೂಪಾಯಿ ಬಣ್ಣಕ್ಕೆ ಬರೋದು.
ಹಾ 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 ಹಾ. ಒಟ್ನಲ್ಲಿ ಬೆಳೀತಾ ಬೆಳೀತಾ.
ಹಳ್ಳಿಕಾರ ಅಂದ್ರೆ ರೂಪಾಯಿ ಬಣ್ಣನೇ.
ಹ್ಮ್.
ಹಾ ಹಾ ಹಾ. ಸರಿ, ಇನ್ನೇನೋ ಹೇಳಿ ರೈತರಿಗೆ.
ಏನ್ ಹೇಳೋಣ ಸರ್, ಸಾಕ್ಬೇಕು, ಏನೋ ಹಳ್ಳಿ ಕಾರ್ ತಳಿ ಉಳಿಸ್ಬೇಕು.
ಹಾ. ಹ್ಮ್
ಏನೋ ಅದ್ರ ಹಾಲ್ ಕುಡಿದ್ರೆ ಒಂದು ಅಭಿವೃದ್ಧಿ ಆಯ್ತಾರೆ.
ಹ್ಮ್ ಹ್ಮ್
ಏನು ಮಾಡಕ್ಕಾಗಲ್ಲ ಸರ್. ಈಗೆಲ್ಲ ನಾ ಏನು ಹೋದ ಬಕೆಟ್ ತಗಳೆ ತಗೊಂಡೋಗ್ಬೇಕು, ಡೈರಿಗೆ ಹಾಕ್ಬೇಕು, ಆ ಹಸ್ಕೊಳ್ ಸಾಕ್ತಾರ ಅಷ್ಟೇ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಸರಿ ಸರಿ.
ಇದ್ರ ಮೇಲೆ ಇಂಟ್ರೆಸ್ಟ್ ಪಡಲ್ಲ.
ಹಾ ಹಾ.
ಇದು ಹಾಲೇನ್ ಕಮ್ಮಿ ಇಲ್ಲ ಸರ್, 100 ರೂಪಾಯಿ ಒಂದ್ ಲೀಟರ್ ಹಾಲು.
ಸರಿ ಕಣೆ. 100 ರೂಪಾಯ?
ಹ್ಮ್.
ನೀವು ಎಲ್ಲ ಈ ಮನೆಗಳಿಗೆ ಸಾಕಾಯ್ತದ ಅಥವಾ ಹೊರಗಡೆ ಕೊಡ್ತೀರ ಜನಗಳಿಗೆ?
ಸರ್ ನಾವು ಮನೆಗೊಳಗ್ ಹಾಕಲ್ಲ ಸರ್, ಓರ್ಗ ನಮ್ ಮನೆಗಾಗಿ ಹೋರಿಗೊಳಗ್ ಉಯ್ಕೋತೀವಿ ಸರ್. ನಾವ್ ಹೋರಿಗೊಳಗ್ ಮಡಗಿದೀವಲ್ಲ ಸರ್, ಹೋರಿಗೊಳಗ್ ಬೇಕಲ್ಲ ಸರ್.
ಓ, ಅಲ್ಲಿ ನಿಮ್ಗೆ ಹೋರಿಗಳಿಗೆ ಬೇಕಲ್ಲ. ಹಾ ಹಾ.
ಗಂಡ್ಲ ತಗೊಂಡೋಯ್ತಾರೆ, ಸಗಣಿ ತಗೊಂಡೋಯ್ತಾರೆ.
ಹ್ಮ್ ಹ್ಮ್.
ಇದು 400 ರೂಪಾಯಿ ಗಂಡ್ಲ ಸರ್, 20 ಲೀಟರ್ can ಹಿಡ್ದು ಮಡಗಿದ್ರೆ.
ಓ, ನೀವು ಆ ಗಂಜಲೆ ಎಲ್ಲ ಕೊಡ್ತೀರಿ ಈ ಸಾವಯವ ಕೃಷಿ ಮಾಡೋರ್ಗೆ ಎಲ್ಲಾರು?
ಸಾವಯವ ಕೃಷಿಗೆಲ್ಲ ಸರ್, ಯಾರೋ
ಹಾ, ನಾಟಿ ಔಷಧಿ.
ಔಷಧಿ ಮಾಡಕ್ಕೆ ತಗೊಂಡೋಯ್ತವ್ರೆ.
ಓ ಹಾ ಹಾ ಹಾ.
ಹ್ಮ್
ಸರಿ ಕಣವ, ಭಾರಿ ಸಂತೋಷ ಆಯ್ತು. ಯಾಕೆಂದ್ರೆ ನೀವು ಹೋರಿ ಹೆಸರಿನಲ್ಲೇ ನಿಮ್ಮ ಹೆಸರು ನಿಂತಿದೆ.
ಹ್ಮ್
ಬರೀ ಸಾಕದಲ್ಲ, ಆ ಹೆಸರು ಮೇಲೆ ನಿಮ್ಮ ಮನೆತನದ ಹೆಸರು ನಿಂತಿದೆ.
ಹ್ಮ್
ನಿಮ್ಮ ಆ ಹೆಸರು ಹೇಳಿದ್ರೇನೆ ಇಲ್ಲೆಲ್ಲ ಕಂಡಿಡಿಯೋದು, ಊರಲ್ಲಿ ಗುರ್ತಿಡಿಯೋದು ನಿಮ್ನೆಲ್ಲ. ಸರಿ ಕಣವ, ಆಯ್ತು ಕಣವ, ಧನ್ಯವಾದ.
ಹ್ಮ್.
ಹ್ಮ್.
ಧನ್ಯವಾದ ಸರ್.
ಈಗ ಪತ್ರಿಕೆಯಲ್ಲಿ ನೋಡಿದ್ದ ಏನೋ ಇದು ಹುಟ್ಟದಬ್ಬ ಮಾಡ್ತೀರಿ ಅಂತ.
ಹ್ಮ್. ಬರ್ತಡೇ ಮಾಡ್ತೀವಿ ಸರ್ ವರ್ಷ ವರ್ಷನು.
ಇದಕ್ಕೂ ಬರ್ತಡೇ ಮಾಡ್ತೀರಾ ಹುಟ್ಟದಬ್ಬನ ನೀವು?
ಹಾ, ವರ್ಷ ವರ್ಷನೂ ಮಾಡ್ತಾ ಇದೀವಿ ಸರ್.
ಏನ್ ಅದ್ರದ್ದು ದಿನ ತಿಂಗಳು ಎಲ್ಲ ಜ್ಞಾಪಕ ಇಟ್ಕೊಂಡು?
ಹಾ, ಗ್ಯಾಪ್ನ ಅಂದ್ರೆ ಮನೇಲೆ ಹುಡ್ತಾವಲ್ವಾ ಸರ್, ಅದಕ್ಕೆ ಗ್ಯಾಪ್ನ ಮಡಿಕೊಂಡಿದೀವಿ, ತಿಂಗ್ಳು ಮಡಿಕೊಂಡಿದೀವಿ, ದಿನ ಅಂತ ಎಲ್ಲಾ ಮಡಿಕೊಂಡಿದೀವಿ ಸರ್.
ಹಾ ಹಾ. ಅಂದ್ರೆ ಇದೊಂದಕ್ ಮಾಡ್ತೀರಾ ಪ್ರತಿ ಎಲ್ಲ?
ಇಲ್ಲ ಇಲ್ಲ, ಎರಡಕ್ಕೂ ಮಾಡ್ತೀವಿ ಸರ್, ಅಪ್ಪ ಮಗನ್ಗೆ ಇಬ್ರಿಗೂ ಮಾಡ್ತೀವಿ.
ಹಾ, ಇದು ಅಪ್ಪ ಇದು ಮಗನಾ?
ಹಾ, ಇದ್ ಮಗ, ಇದು ಅದು ಗಜ, ಇದು ಕಲ್ಕಿ.
ಹಾ ಹಾ. ಕಲ್ಕಿ.
ಹಾ, ಅದು ಅಪ್ಪ, ಇದು ಮಗ.
ಹಾ ಹಾ ಹಾ.
ಹ್ಮ್.
ಒಟ್ನಲ್ಲಿ ಎರಡಕ್ಕೂ ಬರ್ತಡೇ ಮಾಡ್ತೀರಿ.
ಹಾ, ಎರಡಕ್ಕೂ ಬರ್ತಡೇ ಮಾಡ್ತೀವಿ.
ಅದನ್ನ ಹೆಂಗ್ ಆಚರಣೆ ಮಾಡ್ತೀರಿ?
ಇದೇ ಮಾಮೂಲಿ ಮನ್ಸ್ರಿಗೆ ನಾವ್ ಯಾವ ತರ ಬರ್ತಡೇ ಮಾಡ್ತೀವ ಸರ್, ಆ ತರನೇ ಕೇಕ್ ತಂದು ಕಟ್ ಮಾಡಿ ಬರ್ತಡೇ ಮಾಡ್ತೀವಿ ಸರ್.
ಹಾ ಹಾ. ಹಾರ ಗೀರ ಹಾಕಿ ಮೈ ತೊಳೆದು.
ಹಾ, ಹಾರ ಹಾಕಿ ಅದಕ್ಕೆ ಮೈ ತೊಳೆದು ಹೂವ ಮುಡ್ಸಿ ಪೂಜೆ ಮಾಡಿ ಎಲ್ಲಾ ಮಾಡಿ ಅವ್ರಿಗಿನ್ನ ಹೆಚ್ಚಾಗ್ ಮಾಡ್ತೀವಿ ಸರ್.
ಹಾ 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 ಹಾ.
ಮಕ್ಳಿಗ್ ಮಾಡ್ತಾರಲ್ಲ ಬರ್ತಡೇನ, ಅದ್ಕಿನ್ನ ಹೆಚ್ಚಾಗೆ ಮಾಡ್ತೀವಿ.
ಹೌದಾ?
ಹಾ, ಹೌದು ಸರ್.
ಸರಿ ಸರಿ. ಇದು ಪತ್ರಿಕೆಯಲ್ಲಿ ಬಂದಿತ್ತು, ಪತ್ರಿಕೆಯಲ್ಲಿ ಬಂದಿದ್ರಿಂದಲೇ ನಾನು ನಿಮ್ಮನ್ನೆಲ್ಲ ಹುಡ್ಕೊಂಡ್ ಬಂದದ್ದು ನೋಡೋಣ ಅಂತೇಳಿ.
ಹಾ, ಹಾ. ಸರಿ ಸರ್.
ಸರಿ ಸರಿ.
ಸರಿ ಸರ್, ಬರ್ತಾರೆ ಯೂಟ್ಯೂಬ್ನವ್ರೆಲ್ಲ ಮಾಡ್ತಾ ಇರ್ತಾರೆ ಸರ್, ಹಾಕಕ್ಕೆ ಬಂದಿ.
ಹಾ ಹಾ ಹಾ, ಸರಿ ಕಣಮ್ಮ, ಆಯ್ತು.
ಹಾ. ಸರಿ ಸರ್.